ಆ ಎಲ್ಲ ಸಮಾಧಿಗಳು, ಅಸ್ಥಿಪಂಜರಗಳು ಎಲ್ಲಿ ಹೋದವು? ಈತ ಸುಳ್ಳು ಹೇಳ್ತಾ ಇದ್ದಾನ? ಅಥವಾ ಒಂದು ವೇಳೆ ಬಿ ಜೆ ಪಿ ಅಥವಾ ಏನು ಈ ಒಂದು ಪ್ರಕರಣವನ್ನು ಹೋರಾಟಗಾರರನ್ನ ವಿರೋಧ ಮಾಡ್ತಲೇ ಬರ್ತಾ ಇದ್ದಾರೆ ಒಂದು ಜನಾಂಗ, ಆ ಒಂದು ಸಮೂಹ ಬಿಟ್ಟಂತಹ ಷಡ್ಯಂತ್ರ ಇರ್ಬೋದಾ? ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome to Janatha Agent. ಇವತ್ತು ಒಂದು ಪ್ರತ್ಯೇಕವಾದಂತಹ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಕಾಂಟ್ರವರ್ಸಿಯಾಗಿ ಉದ್ಭವಿಸಿರುವಂತಹ ಒಂದು ಪ್ರಶ್ನೆಗೆ ಈ ಒಂದು ವಿಡಿಯೋ ಉತ್ತರವಾಗಲಿದೆಯಾ? ಎಲ್ರಿಗೂ ಒಂದು ಕನ್ಫ್ಯೂಷನ್ ಇರ್ಬೋದು. ಅಂದರೆ ಧರ್ಮಸ್ಥಳದಲ್ಲಿ ಆಗಿರುವಂತಹ ಅನಾಚಾರ, ಅತ್ಯಾಚಾರ, ಕೊಲೆಗಳಿಗೆ ಫುಲ್ ಸ್ಟಾಪ್ ಹಾಕೋಕೆ ಅಂತ ಈ ಒಂದು ವ್ಯಕ್ತಿಯನ್ನು ಬಳಸ್ಕೊಂಡ್ರ ಅನ್ನುವಂತಹ ಸಾಮಾಜಿಕ ಜಾಲತಾಣದ ಪ್ರಶ್ನೆಗೆ ನಾವು ಉತ್ತರವನ್ನು ಹೇಳಬೇಕಾಗಿದೆ, ಕಂಡುಕೊಳ್ಬೇಕಾಗಿದೆ. ಅಂದರೆ ಈ ಒಂದು ವಿಚಾರದಲ್ಲಿ ಭೀಮಾ ಸ್ವತಃ ಕೆಲವೊಂದು ವಿಚಾರಗಳನ್ನು ಹೊರಗಿಟ್ಟಿದ್ದಾನೆ. ಅಂದರೆ ತಾನು ಯಾರು, ತಾನು ಏನು ಮಾಡ್ತಾ ಇದ್ದೆ, ಅಥವಾ ಧರ್ಮಸ್ಥಳದಲ್ಲಿ ನನ್ನ ಕೆಲಸ ಏನು, ಆನಂತರ ಯಾಕಾಗಿ ಧರ್ಮಸ್ಥಳ ಬಿಡಬೇಕಾಗಿ ಬಂತು. ಸೊ ಇವೆಲ್ಲವನ್ನು ನೋಡುವಾಗ ಒಬಿಯಸ್ಲಿ ಭೀಮಾ ಎನ್ನುವಂತಹ ವ್ಯಕ್ತಿಯ ಜೊತೆ ನಿಲ್ಲೋಕೆ ಸಾವಿರಾರು ಮಂದಿ ಇರ್ತಾರೆ, ಎಸ್ಪೆಷಲಿ ಸೌಜನ್ಯ ಪರ ಹೋರಾಟಗಾರರು. ಯಾಕೆ ನಿಲ್ಲಬೇಕು ಅಂದರೆ ನಿರಂತರವಾಗಿ ಹತ್ತು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದು ಕೊನೆಯದಾಗಿ ಇಂತಹ ಒಂದು ಜೀವಂತ ಎವಿಡೆನ್ಸ್ ಕೈಗೆ ಸಿಕ್ಕಿದೆ ಅನ್ನುವಾಗ ನಾರ್ಮಲಿ ಯಾರೇ ಆಗಿದ್ದರೂ ಆ ಒಂದು ವ್ಯಕ್ತಿಗೆ ಬೆಂಬಲ ಕೊಡುವುದು ಸಹಜ. ಸೊ ಇದೊಂದು ದುರುದ್ದ ದುರುದ್ದೇಶಪೂರ್ವಕವಾಗಿಯೇ ಯಾರಾದರೂ ಹೆಣೆದಂತಹ ತಂತ್ರವ ಎನ್ನುವಂತಹ ಕ್ವಶನ್ ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿಯೊಂದು ವಿಡಿಯೋದ ಕೆಳಗಡೆ ನಾವು ಗಮನಿಸ್ತಾ ಇರುವಂತಹ ಒಂದು ವಿಚಾರ. ಮೊನ್ನೆ ದಿವಸ ಭೀಮಾ ಎನ್ನುವಂತಹ ವ್ಯಕ್ತಿ ಸ್ವತಃ ಒಂದು ನ್ಯಾಷನಲ್ ಮೀಡಿಯಾಗೆ ನೀಡಿದಂತಹ ಸಂದರ್ಶನದಲ್ಲಿ ಹಲವು ವಿಚಾರಗಳನ್ನು ಹೊರಗಡೆ ಹಾಕ್ತಾರೆ. ನಾವು ಭೀಮನನ್ನು ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸಾರ್ಹತೆಗೆ ತೆಗೆದುಕೊಂಡಿದ್ದೇವೆ ಅಂತ ಖಂಡಿತವಾಗಿಯೂ ಅಲ್ಲ. ಯಾವುದೇ ವಿಚಾರವನ್ನು ಕೂಡ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಭೀಮಾ ಎನ್ನುವಂತಹ ಆ ಒಂದು ಕ್ಯಾರೆಕ್ಟರ್ ಏನಿದೆ ಅದನ್ನು ನಾವಿವತ್ತು ದೂರುದಾರ, ಸಾಕ್ಷಿದಾರ ಅಥವಾ ಮೀಡಿಯಾಗಳು ಇನ್ನೂ ಹಲವು ಫೇಸ್ಗಳಲ್ಲಿ ಕರಿತಾ ಇವೆ. ಸೊ ಇವೆಲ್ಲವನ್ನು ನಾವು ಗಂಭೀರವಾಗಿ ಚರ್ಚೆ ಮಾಡಬೇಕಾಗಿದೆ. ಮೇ ಬಿ ಸೌಜನ್ಯ ಹೋರಾಟಗಾರರನ್ನು ಯಾವುದಾದ್ರೊಂದು ರೀತಿಯಲ್ಲಿ ಹೆಣೆಯುವಂತಹ ಒಂದು ಪ್ರಯತ್ನವನ್ನು ಯಾರಾದರೂ ಮಾಡಿದ್ರಾ? ಸೊ ಈ ಒಂದು ಭೀಮಾ ಎನ್ನುವಂತಹ ವ್ಯಕ್ತಿತ್ವದ ಹಿಂದೆ ಕಾಣದ ಕೈಗಳು ಇರ್ಬೋದಾ? ಅಥವಾ ಎಲ್ಲ ಪ್ರಕರಣಕ್ಕೆ ಒಂದು ಸುಖಾಂತ್ಯವನ್ನು ಕಾಣಬೇಕು ಅಂತ ಯಾರಾದರೂ ಹೆಣೆದಂತಹ ಷಡ್ಯಂತ್ರ ಆಗಿರ್ಬೋದಾ? ಸೊ ಇವೆಲ್ಲವನ್ನು ನಾವು ನಾವುಗಳೇ ಚರ್ಚೆ ಮಾಡೋದಕ್ಕಿಂತಲೂ ಭೀಮ ಹೇಳಿದಂತಹ ವಿಚಾರಗಳಿಂದ ನಾವು ಅರ್ಥ ಮಾಡಿಕೊಳ್ಳುವಂತಹ ಒಂದು ಶ್ರಮವನ್ನು ಮಾಡೋಣ.
ಇಂಡಿಯಾ ಟುಡೇಗೆ ಅವರು ನೀಡಿದಂತಹ ಸಂದರ್ಶನದಲ್ಲಿ ಹೇಳಿದಂತಹ ಕೆಲವೊಂದು ಪಾಯಿಂಟ್ಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ ನೋಡಿ. ಜನರು ಏನೇ ಹೇಳಲಿ, ನಾನು ಸತ್ಯವನ್ನೇ ಹೇಳ್ತಿದ್ದೇನೆ. ನಾನು ಹೂತಿರೋದು ಶೇಕಡ ತೊಂಬತ್ತರಷ್ಟು ಮಹಿಳೆಯರ ಶವಗಳು. ನನ್ನ ಜೊತೆಗಿದ್ದವರನ್ನು ಎಸ್ ಐ ಟಿ ಕರೆತಂದರೆ ಇನ್ನಷ್ಟು ಸಹಾಯವಾಗ್ತದೆ. ನಾನು ಹಿಂದೂ, ದೇವಸ್ಥಾನಕ್ಕೆ ಕಳಂಕ ತರುವ ಉದ್ದೇಶ ನನ್ನದಲ್ಲ. ಧರ್ಮಸ್ಥಳದ ಪ್ರಕರಣದ ಅನಾಮಿಕ ವ್ಯಕ್ತಿ ಈ ಒಂದು ಇಂಡಿಯಾ ಟುಡೇಗೆ ನೀಡಿದಂತಹ ಸಂದರ್ಶನದಲ್ಲಿ ಹೇಳಿರುವಂಥದ್ದು. ಧರ್ಮಸ್ಥಳದ ಸಾಮೂಹಿಕ ಸಮಾಧಿ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಯಾಗಿರುವ ಮಾಜಿ ನೈರ್ಮಲ್ಯ ಕಾರ್ಮಿಕನೊಬ್ಬ ದೇವಸ್ಥಾನದ ಆದೇಶದಂತೆ ನಾನು ಶವವನ್ನು ಹೂಳಿದಾಗಿ ಆಘಾತಕಾರಿ ಹೇಳಿಕೆಯೊಂದನ್ನು ನೀಡಿದ. ಮೊದಲು ಧರ್ಮಸ್ಥಳದ ಸಾಮೂಹಿಕ ಸಮಾಧಿ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿಯಾಗಿರುವ ಮಾಜಿ ನೈರ್ಮಲ್ಯ ಕಾರ್ಮಿಕನೊಬ್ಬ ದೇವಸ್ಥಾನದ ಆದೇಶದಂತೆ ತಾನು ಶವಗಳನ್ನು ಹೂಳಿದ್ದಾಗಿ ಹೇಳಿಕೆಯನ್ನು ನೀಡಿರುವಂಥದ್ದು ಎಲ್ರಿಗೂ ಗೊತ್ತೇ ಇದೆ. ಎಸ್ ಐ ಟಿ ತನಿಖೆ ಆರಂಭವಾದ ಬಳಿಕ ಮೊದಲ ಬಾರಿಗೆ ಮಾಧ್ಯಮಕ್ಕೆ ಮಾತನಾಡಿದ ಮುಸುಕುಧಾರಿ, ಕಳೆದ ಎರಡು ದಶಕಗಳಿಂದ ಅರಣ್ಯ ಪ್ರದೇಶಗಳು, ನದಿ ದಡಗಳು ಮತ್ತು ಒಡ್ಡು ರಸ್ತೆಗಳಲ್ಲಿ ಗುರುತಿಲ್ಲದ ಶವಗಳನ್ನು ಹೂಳಿದ್ದೇವೆ. ಇದು ದೇವಸ್ಥಾನದ ಆದೇಶದಂತೆ ನಡೆದಿತ್ತು. ಅಂದರೆ ಯಾವುದೇ ಪಂಚಾಯತ್ ಇರ್ಬೋದು, ಪೊಲೀಸ್ ಇರ್ಬೋದು, ದಫನ ಮಾಡಿಸಿದ್ದಲ್ಲ. ಆದರೆ ಈ ಒಂದು ದೇವಸ್ಥಾನದ ಆದೇಶದಂತೆ ಹೂಳಿದ್ದೇನೆ ಅನ್ನುವಂತಹ ಒಂದು ಸ್ಫೋಟಕ ಮಾಹಿತಿಯನ್ನು ಅವನು ಕೊಟ್ಟಿದ್ದಾನೆ. ಇಂಡಿಯಾ ಟುಡೇ ಸುದ್ದಿ ವಾಹಿನಿಯೊಂದಿಗೆ ಸಂದರ್ಶನದಲ್ಲಿ ಸಂಸ್ಕಾರಕ್ಕೆ ಸ್ಮಶಾನಗಳನ್ನು ಬಳಸಿರಲಿಲ್ಲ. ಕಾಡುಗಳು, ಹಳೆಯ ರಸ್ತೆಯ ಬದಿ ಮತ್ತು ನದಿ ದಂಡೆಗಳಲ್ಲಿ ಶವಗಳನ್ನು ಹೂಳಲಾಗ್ತಾ ಇತ್ತು. ಸ್ಮಶಾನಗಳು ಇರ್ತಾ ಇದ್ವು, ಆದರೂ ಆ ಒಂದು ಶವಗಳನ್ನು ಸ್ಮಶಾನದಲ್ಲಿ ಹೂಳ್ತಾ ಇರಲಿಲ್ಲ. ದಟ್ಟವಾದಂತಹ ಕಾಡುಗಳು, ನದಿ ದಡಗಳು ಅಥವಾ ಕಿರಿದಾದಂತಹ ದಾರಿಗಳು ಇವೆಲ್ಲವನ್ನು ಬಳಸ್ಕೊಂಡು ಹೂಳಲಾಗ್ತಾ ಇತ್ತು ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಸುಮಾರು ಎಪ್ಪತ್ತು ಶವಗಳನ್ನು ಹೂಳಲಾಗಿದೆ. ಜೊತೆಗೆ ಎಸ್ ಐ ಟಿ ಗುರುತಿಸಿದ ಸ್ಪಾಟ್ ಹದಿಮೂರು ಎಂಬ ಸ್ಥಳದಲ್ಲಿ ಎಪ್ಪತ್ತರಿಂದ ಎಂಬತ್ತು ಶವಗಳನ್ನು ಹೂಳಲಾಗಿದೆ. ಹದಿಮೂರು ಮೊದಲೇ ಆ ಒಂದು ರೋಚಕವಾಗಿದ್ದಂತಹ ಒಂದು ಸ್ಪಾಟ್ ಅದು, ಹದಿಮೂರನೇ ಸ್ಪಾಟ್. ಸೊ ಆ ಒಂದು ಹದಿಮೂರನೇ ಸ್ಪಾಟ್ನಲ್ಲಿ ಕೂಡ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಶವಗಳನ್ನು ಹೂತಿದ್ದೇನೆ. ಅಂದರೆ ನೋಡಿ, ಇಷ್ಟೆಲ್ಲ ಹೇಳುವಾಗ ನಾರ್ಮಲಿ ಆಗಿ ನಾರ್ಮಲ್ ಪರ್ಸನ್ ಆಗಿ ನಾನು ಕೂಡ ಚಿಂತೆ ಮಾಡೋದು ಅದೇ. ಒಂದೇ ಒಂದು ಸ್ಪಾಟಲ್ಲಿ ಎಪ್ಪತ್ತರಿಂದ ಎಂಬತ್ತು ಶವಗಳು, ಉಳಿದ ಸ್ಪಾಟ್ಗಳಲ್ಲಿ ಏನು ಮೊದಲು ಸ್ನಾನಘಟ್ಟದ ಹತ್ತಿರ ಎಪ್ಪತ್ತು ಶವಗಳು. ಅಂದರೆ ಈ ವ್ಯಕ್ತಿ ಸರಿಸುಮಾರು ಎಷ್ಟು ಶವಗಳನ್ನು ಹೂತಿರ್ಬೋದು ಅಂತ ಆತನೇ ಹೇಳುವ ಪ್ರಕಾರ ನೂರಕ್ಕಿಂತಲೂ ಹೆಚ್ಚು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳ್ತಾನೆ ಅವನು. ಮೊದಲೇ ಎಸ್ ಐ ಟಿಗೆ ನೀಡಿದಂತಹ ಮಾಹಿತಿ ಅದು. ಒನ್ ಸಿಕ್ಸ್ಟಿ ಫೋರ್ ರಿಪೋರ್ಟಲ್ಲಿ ಕೂಡ ಅದೇ ರೀತಿ ಕೊಟ್ಟಿದ್ದಾನೆ ಅನಿಸುತ್ತೆ, ಆ ರಿಪೋರ್ಟ್ ಕೊ ಬಂದಿಲ್ಲ. ಇವತ್ತು ಏನು ಸದನದಲ್ಲಿ ಈ ಒಂದು ವಿಚಾರ ಚರ್ಚೆ ಆಗಲಿಕ್ಕಿದೆ, ಈ ಈ ಒಂದು ಸದನದಲ್ಲಿ ಈ ಒಂದು ವಿಚಾರದ ಬಗ್ಗೆ ಮಾಹಿತಿ ಬರ್ಬೋದೇನೋ. ಸೊ ಅದು ಹಾಗೆ ಇರಲಿ.
ಇನ್ನೊಂದು ವಿಚಾರವನ್ನು ಕೂಡ ಹೇಳ್ತಾನೆ, ಸ್ಥಳೀಯರಿಗೆ ಮಾಹಿತಿ ಗೊತ್ತಿತ್ತು ನನ್ನ ಬಗ್ಗೆ, ನಾನು ಹೂಳ್ತಾ ಇರುವ ಬಗ್ಗೆ, ಎಲ್ಲದರ ಬಗ್ಗೆ ಸ್ಥಳೀಯರಿಗೆ ಮಾಹಿತಿ ಇದೆ, ಆದರೆ ಅವರು ಮೌನ ವಹಿಸ್ಕೊಂಡಿದ್ದಾರೆ. ಶವ ಹೂಳಿಕೆಯ ಕಾರ್ಯ ರಹಸ್ಯವಾಗಿರಲಿಲ್ಲ ಅಂತ ಮುಸುಕುದಾರಿ ಹೇಳ್ತಾ ಇದ್ದಾನೆ. ಸ್ಥಳೀಯರು ಈ ಕೆಲಸವನ್ನು ಕೆಲವೊಮ್ಮೆ ನೋಡಿದರು, ಆದರೆ ಯಾರೂ ಮಧ್ಯ ಪ್ರವೇಶಿಸಿರಲಿಲ್ಲ. ಇದರಿಂದ ಯಾವುದೇ ತೊಂದರೆ ಆಗದ ಕಾರಣ ಜನರು ಸುಮ್ಮನಿದ್ರು. ಅಂದರೆ ಜನರಿಗೆ ಯಾವುದೂ ತೊಂದರೆ ಆಗ್ತಾ ಇರಲಿಲ್ಲ ಅಂತ ಹೇಳಿಕೊಂಡು ಅವರು ನೋಡ್ತಾ ಇದ್ರು, ಆದರೂ ನೋಡಿಕೊಂಡು ಹೋಗ್ತಾ ಇದ್ರು. ಯಾವುದೇ ವಿಚಾರವನ್ನು ನೋಡೋಕೆ ಅಥವಾ ಏನು ಅಂತ ಕೇಳೋಕೆ ಬರ್ತಾ ಇರಲಿಲ್ಲ. ಇನ್ನು ಎಲ್ಲ ಶವಗಳನ್ನು ಹೂತು ಹಾಕುವಂತಹ ಸಂದರ್ಭದಲ್ಲಿ ಆತನಿಗೆ ಪ್ರತ್ಯಕ್ಷದರ್ಶಿಯಾಗಿ ಆತನಿಗೆ ಕಂಡಂತಹ ಕೆಲವೊಂದು ವಿಚಾರಗಳನ್ನು ಅವನು ಹೇಳ್ತಾನೆ. ಹೂಳಲಾದ ಶವಗಳ ಸಾವಿನ ಕಾರಣಗಳು ಸ್ಪಷ್ಟವಾಗಿಲ್ಲವಾದರೂ ಕೆಲವು ಶವಗಳ ಮೇಲೆ ಹಿಂಸೆ ಮತ್ತು ಸಂಭವನೀಯ ಲೈಂಗಿಕ ದೌರ್ಜನ್ಯದ ಗುರುತುಗಳು ಕಂಡು ಬಂದಿವೆ ಅಂತ ಮುಸುಕುದಾರಿ ಹೇಳ್ತಾನೆ. ಕೆಲವು ಶವಗಳ ಮೇಲೆ ಸ್ಪಷ್ಟವಾದ ಗಾಯದ ಗುರುತುಗಳಿದ್ದವು, ಹಲ್ಲೆಗೊಳಗಾದಂತೆ ಕಾಣ್ತಾ ಇತ್ತು. ಇನ್ನು ಆತ ಹೂತು ಹಾಕಿದಂತಹ ಶವಗಳಲ್ಲಿ ತೊಂಬತ್ತು ಶತಮಾನ ಕೂಡ ಮಹಿಳೆಯರದ್ದು. ಹೂಳಲಾದ ಶವಗಳು ಮಕ್ಕಳಿಂದ ವೃದ್ಧರವರೆಗಿನ ಎಲ್ಲ ವಯಸ್ಸಿನ ಅವರು ಕೂಡ ಇದ್ದರು. ಪ್ರತಿ ನೂರು ಶವಗಳಲ್ಲಿ ಸುಮಾರು ತೊಂಬತ್ತು ಶವಗಳು ಕೂಡ ಮಹಿಳೆಯರದ್ದಾಗ್ತಾ ಇತ್ತು. ಇನ್ನು ಎಸ್ ಐ ಟಿ ಶೋಧದ ಬಗ್ಗೆ ಮಾತನಾಡಿದ ಆ ಒಂದು ಮುಸುಕುದಾರಿ, ಮಳೆ, ಮಣ್ಣಿನ ಸವೆತ, ಅರಣ್ಯ ಬೆಳವಣಿಗೆ ಮತ್ತು ನಿರ್ಮಾಣ ಕಾರ್ಯಗಳಿಂದ ಕೆಲವು ಸಮಾಧಿ ಸ್ಥಳಗಳು ಕಾಣೆಯಾಗಿವೆ. ಹಿಂದೆ ಗುರುತಿಸಬಹುದಾದ ರಸ್ತೆ ಇತ್ತು, ಆದರೆ ಜೆ ಸಿ ಬಿ ಕೆಲಸದ ನಂತರ ಕೆಲವು ಸ್ಥಳಗಳನ್ನು ಪಚ್ಚೆ ಪತ್ತೆ ಹಚ್ಚಲಾಗಿಲ್ಲ. ಕಾಡು ಈಗ ದಟ್ಟವಾಗಿದೆ. ಅಂದರೆ ಮೊದಲು ಏನು ಹೂತು ಹಾಕ್ತಾ ಇದ್ದಂತಹ ಪ್ರದೇಶ ಏನಿತ್ತು, ಆ ಒಂದು ಪ್ರದೇಶಗಳಲ್ಲಿ ಕೆಲವೊಂದು ಬೆಳವಣಿಗೆಗಳು ನಡೆದಿದೆ. ಅಂದರೆ ಬಿಲ್ಡಿಂಗ್ಗಳು ಬರುತ್ತೆ, ಆ ಥರ ಈ ಥರ ಅಂತ. ಇನ್ನು ಕೆಲವೊಂದು ಆ ಒಂದು ನದಿ ದಡಗಳಲ್ಲಿ ಮ ನೀರಿನೊಂದಿಗೆ ಮಣ್ಣು ಕೂಡ ಕೊಚ್ಚಿಕೊಂಡು ಹೋಗಿರುತ್ತೆ. ಕೆಲವೊಂದು ಬದಲಾವಣೆಗಳು ನಡೆದ ಕಾರಣದಿಂದಾಗಿ ಏನು ಅಂತ ಸ್ಪಷ್ಟವಾಗಿ ಗುರುತಿಸೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ನೋಡಿ. ಎಸ್ ಐ ಟಿ ಈವರೆಗೆ ಹದಿಮೂರು ಸ್ಥಳಗಳಿಂದ ಭಾಗಶಃ ಅಸ್ಥಿಪಂಜರದ ಅವಶೇಷಗಳನ್ನು ವಶಪಡಿಸಿಕೊಂಡಿದೆ. ಅದರಲ್ಲಿ ಒಂದು ಪುರುಷನದ್ದು ಇದೆ. ಆದರೆ ಶವಗಳ ಸಂಖ್ಯೆಯ ಬಗ್ಗೆ ಮುಸುಕುದಾರಿ ಸಂದೇಹ ವ್ಯಕ್ತಪಡಿಸಿದ್ದಾನೆ. ನಾವು ಸತ್ಯವನ್ನು ಹೇಳ್ತಾ ಇದ್ದೇವೆ, ಜನರು ಏನನ್ನು ಬೇಕಾದರೂ ಹೇಳಲಿ, ನಾನು ಮಾತ್ರ ಸತ್ಯವನ್ನೇ ಹೇಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಎಸ್ ಐ ಟಿ ಮೇಲೆ ಕೂಡ ನಂಬಿಕೆ ಇದೆ, ಆದರೆ ನಾನು ಎಸ್ ಐ ಟಿ ಮೇಲೆ ನಂಬಿಕೆ ಇಟ್ಟಿದ್ದೇನೆ, ಆದರೆ ಅವರು ನನ್ನನ್ನು ನಂಬುತ್ತಿಲ್ಲ ಎನಿಸ್ತಾ ಇದೆ. ವರ್ಷಗಳಲ್ಲಿ ಭೂಮಿಯ ಸ್ಥಿತಿ ಬದಲಾಗಿದೆ. ನಾನು ಸಾಧ್ಯವಾದಷ್ಟು ನಿಖರವಾಗಿ ಸ್ಥಳಗಳನ್ನು ತೋರಿಸ್ತಿದ್ದೇನೆ. ಜೆ ಸಿ ಬಿಯಿಂದ ವಿಶಾಲವಾಗಿ ಆಗಬೇಕು. ಇನ್ನೂ ನಾಲ್ಕು ಐದು ಸ್ಥಳಗಳನ್ನು ಹುಡುಕಬೇಕಿದೆ. ಎಸ್ ಐ ಟಿ ಇತರರನ್ನು ಕರೆದರೆ ಪ್ರಕ್ರಿಯೆ ಸುಲಭವಾಗುತ್ತದೆ ಅಂತ ಸಲಹೆಯನ್ನು ಕೂಡ ಕೊಟ್ಟಿರುವಂಥದ್ದು.
ಇನ್ನು ಈ ಒಂದು ವಿಚಾರದ ಬಗ್ಗೆ, ಸೌಜನ್ಯ ಪ್ರಕರಣದ ಬಗ್ಗೆ ಕೇಳಿದಂತಹ ಸಂದರ್ಭದಲ್ಲಿ ಮುಸುಕುದಾರಿ ಹೇಳ್ತಾನೆ, ಎರಡು ಸಾವಿರದ ಹನ್ನೆರಡರ ಆ ಒಂದು ತಿಂಗಳಲ್ಲೇ ನನಗೂ ಕರೆ ಬಂದಿತ್ತು, ಆದರೆ ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರೆಯನ್ನು ಎತ್ತಲಾಗಿರಲಿಲ್ಲ. ಸೊ ಆದ್ದರಿಂದಾಗಿ ಸೌಜನ್ಯ ಪ್ರಕರಣದಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನುವಂತಹ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಕೊಡುವಂಥದ್ದು. ಎರಡು ಸಾವಿರದ ಹದಿನೇ ಹನ್ನೆರಡರಲ್ಲಿ ಧರ್ಮಸ್ಥಳದ ಬಳಿ ಬಳಿ ಹದಿನೇಳು ವರ್ಷದ ಸೌಜನ್ಯಳ ಕೊಲೆ ಪ್ರಕರಣದ ಬಗ್ಗೆಯೂ ಮಾತನಾಡಿದ ಮುಸುಗುದಾರಿ, ಆ ರಾತ್ರಿ ನಾನು ರಜೆಯಲ್ಲಿದ್ದೆ, ಕೊಲೆಯಾದ ರಾತ್ರಿ ನನ್ನ ಊರಿನಲ್ಲಿದ್ದೆ, ಮರುದಿನ ಬಂದು ಆಕೆಯ ಶವವನ್ನು ನೋಡಿದೆ ಅಂತ ನೆನಪಿಸಿಕೊಳ್ತಾನೆ. ಅಂದರೆ ಮರುದಿನ ಬಂದು ಸೌಜನ್ಯ ಶವವನ್ನು, ಅಂದರೆ ಊರವರು ನೋಡುವಂಥ ಸಂದರ್ಭದಲ್ಲಿ ಆತ ಕೂಡ ನೋಡಿರ್ತಾನೆ. ಇನ್ನು ಆಕೆ ಆತ ಆತ ಯಾಕೆ ಈ ಒಂದು ವಿಚಾರವನ್ನು ಇಷ್ಟೊಂದು ವರ್ಷಗಳ ನಂತರ ಹೊರಗಡೆ ಬಂದು ತಿಳಿಸ್ತಾನೆ ಅಂದರೆ ಒಂದು ಹತ್ತು ಹನ್ನೆರಡು ವರ್ಷಗಳಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಧರ್ಮಸ್ಥಳದಿಂದ ಆ ಒಂದು ಕೆಲಸವನ್ನು ಬಿಟ್ಟು ಹೋಗಿರಬೇಕಾದ್ರೆ ಇವಾಗ ಎರಡು ಸಾವಿರದ ಇಪ್ಪತ್ತೈದು, ಹನ್ನೊಂದು ಹನ್ನೆರಡು ವರ್ಷಗಳ ಅಂತರ ಇದೆ. ಇನ್ನು ಆತ ಅಲ್ಲಿ ಸರಿಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದಾನೆ. ಸೊ ಇವೆಲ್ಲ ಆ ಒಂದು ವಿಚಾರಗಳು ಗೊತ್ತಿದ್ದು ಮುಂದೆ ಬರುವಂತಹ ಪರಿಣಾಮಗಳನ್ನು ಎದುರಿಸಬೇಕು ಅನ್ನುವಂತಹ ವಿಚಾರಗಳು ಗೊತ್ತಿದೆ. ಸೊ ಇವೆಲ್ಲ ಇರುವಾಗ ಯಾಕೆ ಮತ್ತೆ ವಾಪಸ್ ಬಂದಿದ್ದಾನೆ ಅನ್ನುವಂತಹ ಪ್ರಶ್ನೆಗೆ ಆತ ಹೇಳುವಂತಹ ಉತ್ತರ ನೋಡಿ. ಸಾಕ್ಷಿಯಾಗಲು ಯಾಕೆ ಮುಂದಾದೆ ಎನ್ನುವಂತಹ ಒಂದು ಪ್ರಶ್ನೆಗೆ, ನನ್ನ ಕನಸಿನಲ್ಲಿ ಅಸ್ಥಿಪಂಜರಗಳು ಕಾಣ್ತಾ ಇದ್ವು, ತಪ್ಪಿತಸ್ಥ ಭಾವನೆ ಕಾಡ್ತಾ ಇತ್ತು, ಗುರುತಿಲ್ಲದ ಶವಗಳನ್ನು ಹೂಳಿದ ಹೊರೆ ತಾಳಲಾಗದೆ ಸತ್ಯವನ್ನು ಬಹಿರಂಗಪಡಿಸಲು ನಿರ್ಧರಿಸಿದೆ. ಶವಗಳ ಸ್ಥಳಗಳನ್ನು ತೋರಿಸಿ ಕುಟುಂಬಕ್ಕೆ ಮರಳಲು ಬಯಸುತ್ತೇನೆ. ದೇವಾಲಯಕ್ಕೆ ಯಾ ಕಳಂಕ ತರುವಂತಹ ಯಾವುದೇ ಉದ್ದೇಶ ನನ್ನದಲ್ಲ. ಶವಗಳನ್ನು ಪತ್ತೆ ಹಚ್ಚಿ ಅಂತಿಮ ವಿಧಿವಿಧಾನಗಳನ್ನು ಖಚಿತಪಡಿಸಿಕೊಳ್ಳುವುದಷ್ಟೇ ಗುರಿ. ನಾನು ಕೂಡ ಒಬ್ಬ ಹಿಂದೂ, ಪರಿಶಿಷ್ಟ ಜಾತಿಗೆ ಸೇರಿದವನು. ಕಳ್ಳತನ ಮಾಡಿ ಬದುಕುವ ಅಗತ್ಯವಿದ್ದರೆ ದೇವಾಲಯದಲ್ಲಿ ಏಕೆ ಸೇವೆ ಮಾಡಲಿ ಅಂತ ಮುಸುಕುದಾರಿ ಕೇಳ್ತಾನೆ. ಇಂಡಿಯಾ ಟುಡೇ ಯಾಕೆ ಇಂಡಿಯಾ ಟುಡೇಗೆ ಆತ ಸಂದರ್ಶನ ಕೊಟ್ಟ ಅಂತ ಕೇಳಿದರೆ, ನಾರ್ಮಲಿ ಇವಾಗ ನೋಡುವಂಥ ಸಂದರ್ಭದಲ್ಲಿ ಇಂಡಿಯಾ ಟುಡೇ ಮೊದಲನೇ ಬಾರಿಗೆ ದೇಶೀಯ ಮಟ್ಟದಲ್ಲಿ ಈ ಒಂದು ಪ್ರಕರಣವನ್ನು ಮುನ್ನೆಲೆಗೆ ತಂದಿತ್ತು. ಸೊ ಆ ಒಂದು ವಿಶ್ವಾಸವನ್ನಿಟ್ಟುಕೊಂಡು ಭೀಮಾ ಎನ್ನುವಂತಹ ಆ ಒಂದು ಪಾತ್ರ ಏನಿದೆ, ಸಾಕ್ಷಿದಾರ ದೂರುದಾರ ಇದ್ದಾನೆ, ಆತ ಮೊದಲೇ ಈ ಒಂದು ದೇಶೀಯ ಚಾನೆಲ್ ವಿಶ್ವಾಸಾರ್ಹತೆಯನ್ನು ಪಡೆದುಕೊಂಡಂತಹ ಚಾನೆಲ್ಗೆ ತನ್ನ ಸಂದರ್ಶನವನ್ನು ಕೊಟ್ಟಿರ್ತಾನೆ. ಸೊ ಏನೇ ಇರಲಿ, ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಅಸ್ಥಿಪಂಜರ, ಇಷ್ಟೆಲ್ಲ ಅಸ್ಥಿಪಂಜರಗಳನ್ನು ಹೂತು ಹಾಕಿದರೂ ಯಾವುದೇ ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಸಂದರ್ಭದಲ್ಲಿ ನಾರ್ಮಲ್ ಆಗಿ ಸಾಮಾಜಿಕ ಜಾಲತಾಣ ಅಂದರೆ ಸಾಮಾಜಿಕ ವ್ಯಕ್ತಿಗಳು, ಜನರು ಕ್ವಶನ್ ಮಾಡ್ತಾರೆ, ಎಲ್ಲ ವೀಡಿಯೋಗಳಲ್ಲೂ ಕಮೆಂಟ್ ಹಾಕ್ತಾರೆ. ಅಂದರೆ ಈತ ಇಷ್ಟೊಂದು ಶವಗಳನ್ನು ಹೂಕಿದ್ ಹೂತಿದ್ರೆ ಆ ಎಲ್ಲ ಸಮಾಧಿಗಳು ಅಸ್ಥಿಪಂಜರಗಳು ಎಲ್ಲಿ ಹೋದವು, ಈತ ಸುಳ್ಳು ಹೇಳ್ತಾ ಇದ್ದಾನ, ಅಥವಾ ಒಂದು ವೇಳೆ ಬಿ ಜೆ ಪಿ ಅಥವಾ ಏನು ಈ ಒಂದು ಪ್ರಕರಣವನ್ನು ಹೋರಾಟಗಾರರನ್ನ ವಿರೋಧ ಮಾಡ್ತಲೇ ಬರ್ತಾ ಇದ್ದಾರೆ ಒಂದು ಜನಾಂಗ, ಆ ಒಂದು ಸಮೂಹ ಬಿಟ್ಟಂತಹ ಷಡ್ಯಂತ್ರ ಇರ್ಬೋದಾ? ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಬೇಕು ಅಂದರೆ ಇನ್ನಷ್ಟು ಬೆಳವಣಿಗೆಗಳು ನಡೀಲೇಬೇಕು. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.